ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಗ್ಲೋಬಲ್ ಕನ್ನಡಿಗ ಮಹಾಬಲ ರಾಮ್. ಮತ್ತೆ ನಿಮ್ಮ ಮುಂದೆ ನಾನಿದ್ದೀನಿ ಇರಾಕ್ ದೇಶದ ಕುರ್ದಿಸ್ತಾನಲ್ಲಿ ನಮ್ಮ ಪ್ರೀತಿಯ ಕನ್ನಡಿಗ ಹಾಗೆ ಮಂಗಳೂರಿನ YouTuber ಆದ ಮಿಸ್ಟರ್ ಪದ್ದು ಜೊತೆಗೆ. ಎಷ್ಟು ಚೆನ್ನಾಗಿ, ಎಷ್ಟು ಮುದ್ದಾಗಿದೆ. ಮುದ್ದು, ಮಿಸ್ಟರ್ ಮುದ್ದು ಅಂತ ಇಡ್ಬೇಕು ತಾನೆ? ಪದ್ದು ಅಂತ ಯಾಕಿಟ್ರಿ? ಹಾ?
ಎಲ್ಲರೂ ಇಲ್ಲಿ ಕರೆಯೋದು ಹಾಗೆ, ಪದ್ದು ಅಂತ.
ಪದ್ದು ಅಂತ ಕರೀತಾರಾ? ಓಕೆ ಪದ್ದು ಅವರೇ.
ಯಾಕಂದ್ರೆ ನನ್ನ ಹೆಸರು ಲಾಂಗ್ ಇದೆ, ಅದು ಅವರಿಗೆ ಕರೀಲಿಕ್ಕೆ ಆಗಲ್ಲ.
ಏನ್ ನಿಮ್ಮ ಹೆಸರು?
ಪದ್ಮನಾಭ ಅಂತ.
ಏ, ಬಹಳ ಚಿಕ್ಕದಾಗಿದೆ.
ಅಲ್ಲ, ಇಲ್ಲಿ ಅವರಿಗೆ ಕರೀಲಿಕ್ಕೆ ಆಗಲ್ಲ.
ಹಾ, ಪದ್ಮನಾಭನ್ ಪೂಜಾರಿ ಅವರು ಒಂದು ಸೂಪರ್ ಚಾನಲ್ ಮಾಡಿದ್ದಾರೆ. ಇರಾಕ್ ದೇಶದಲ್ಲಿ ಕನ್ನಡಿಗರ ಜೊತೆಗಿದ್ದೀನಿ ಇವತ್ತು. ಎಲ್ಲರೂ ನಮ್ಮ ಮಿಸ್ಟರ್ ಪದ್ದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ನೋಡಿ ಫ್ರೆಂಡ್ಸ್, ನಮ್ಮೊಟ್ಟಿಗೆ ಗ್ಲೋಬಲ್ ಕನ್ನಡಿಗ ಅವರು ಮಾತಾಡ್ತಿದ್ದಾರೆ. ಒಳ್ಳೆ YouTuber ಆಗಿ ಕರ್ನಾಟಕದಲ್ಲಿ ಫೇಮಸ್ ಆಗಿರ್ತಾರೆ ಅವರು.
ಅವರಿಗೆ ಅವರ ಒಳಗೆ ಇದ್ಕೊಂಡು ಏನೇನು ಇನ್ಫಾರ್ಮೇಷನ್ ಕೊಡ್ತಾರೆ ಯಾರಿಗೆ ಅವರ ನಾನು ಇವತ್ತು ಬೆಳಗ್ಗೆ ವಿಡಿಯೋ ಮಾಡಿ ಹಾಕಿದೆ ಒಳ್ಳೆ.
ಇದು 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 ಬಲ್ ಕೆಲಸ ಕೇಕ್ ಕೆಲಸ. ಹಾಂ, ಓಕೆ, ಆಕ್ಷನ್.
ಒಂದಾ ಚೆನ್ನಾಗಿ. ಪ್ರಿಯ ಸ್ನೇಹಿತರೆ, ನಾನು ನಿಮ್ಮ ಗ್ಲೋಬಲ್ ಕನ್ನಡಿಗ ಮಹಾಬಲ ರಾಮ್. ಇರಾಕ್ ದೇಶದ ಕುರ್ದಿಸ್ತಾನಲ್ಲಿ ಕೇಸರಿ ಬಾತ್ ತಿಂತಾ ಇರೋ ಕನ್ನಡದ ಕುವರ. ಈ ಥರ ಅದೃಷ್ಟ ಎಷ್ಟು ಜನಕ್ಕೆ ಬಂದಿದೆ ಲೈಫಲ್ಲಿ ಹೇಳಿ? ನಮ್ಮ ಕನ್ನಡಿಗರು, ನಮ್ಮ ಗ್ಲೋಬಲ್ ಕನ್ನಡಿಗರು ಇರಾಕ್ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಇವಾಗಷ್ಟೇ ಕೆಲಸ ಮಾಡ್ಕೊಂಬಂದು ನನಗೋಸ್ಕರ ಸರ್ಪ್ರೈಸ್ ಆಗಿ ಒಂದು ಸ್ವೀಟ್ ತಿನ್ನಿಸ್ಬೇಕು, ನೀವು ನಾಳೆ ಬೆಳಗ್ಗೆ ಹೊರಟ್ಬಿಡ್ತಾ ಇರೋ ಅನ್ನೋ ಉದ್ದೇಶಕ್ಕೋಸ್ಕರ ಬಿಸಿ ಬಿಸಿ ಕೇಸರಿ ಬಾತು. ಕೇಸರಿ ಬಾತಲ್ಲಿ ಕೇಸರಿ ಬಾತ್ಗಿಂತ ಗೋಡಂಬಿ, ದ್ರಾಕ್ಷಿ, ಬಾದಾಮಿನೇ ಜಾಸ್ತಿ ಇದೆ. ಸೊ ಈ ರೀತಿ, ಹಾಂ, ವಿತ್ ತುಪ್ಪ, ನಂದಿನಿ ತುಪ್ಪ. ಸೊ ಮಾಡಿಕೊಟ್ಟ ಪ್ರತಿಯೊಬ್ಬ ಕನ್ನಡಿಗರಿಗೂ ತುಂಬು ಹೃದಯದ ಧನ್ಯವಾದಗಳು. ಜೈ ಕರ್ನಾಟಕ ಮತ್ತೆ ಜೈ ಭುವನೇಶ್ವರಿ.